ಇದು
ಸ್ವಲ್ಪ ಹಿಂದೆ ಬಂದ್ಬಿಡಿ.
ಎಲ್ಲಾದ್ರೂ ಪ್ರಾರ್ಥನೆ ಮಾಡಿ ಯೋಗನಂದರು ನಾನು ಹೇಳ್ತಾರೆ, ಬಂದು ಕೇಳಿ ಒಂದು ಅಲ್ಲ, ಬನ್ನಿ ಬನ್ನಿ, ಇನ್ನೊಂದು ನಾವು ಇದನ್ನು ಹೇಳಿ ಹೇಳಿ ದಯವಿಟ್ಟು ಅದ್ರಲ್ಲಿ ಇದ್ದಂಗೆ ನಾನು ಹೇಳ್ತೀನಿ, ಹೇಳ್ಬೋದು ಅಂತ ಭಾವಿಸಿದ್ದೀನಿ. ನಮ್ಮ ಧರ್ಮಸ್ಥಳ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೂಡ ಚಂದೆ ಚಂದೆ ನಿಮಿಷ ಸ್ವಲ್ಪ ಚಂದೆ ಧರ್ಮಸ್ಥಳದ ಅಲ್ಲ, ನಮ್ಮ ಧರ್ಮಸ್ಥಳದ ಏನು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಂದಿದೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿನೇ ಕೂಡ ಅನುಮಾನಿಸಿದ್ರು, ಅಣ್ಣಪ್ಪ ಸ್ವಾಮಿಯೇ ಕೂಡ ಅವಹೇಳನಕಾರಿಯಾಗಿ ಮಾತಾಡಿದ್ರು. ನಾವೆಲ್ಲ ಇದ್ರೂ ಕೂಡ ಇಲ್ದಂಗೆ ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಿದ್ರು. ಸುಮಾರು ಮೂರ್ನಾಲ್ಕು ವರ್ಷ ಅತಿ ಮಾಡಿದ್ರು, ಸುಮಾರು ಹನ್ನೆರಡು ವರ್ಷ ಬಹಳ ಕಷ್ಟಪಟ್ಟರು. ಅದಕ್ಕೆ ಅವ್ರಿಗೆಲ್ಲ ಒಂದು ಅಂತಿಮವಾಗಿ ಅಣ್ಣಪ್ಪ ತಾವೆಲ್ಲ ನೋಡ್ತಾ ಇದ್ರೆ ಅಣ್ಣಪ್ಪ ಮತ್ತೆ ಮಂಜುನಾಥ ಸ್ವಾಮಿ ಅದಕ್ಕೆಲ್ಲ ಅವ್ರಿಗೆ ಏನ್ ಶಿಕ್ಷೆ ಕೊಡ್ಬೇಕು ಪ್ರಾರಂಭ ಮಾಡಿದ್ದಾನೆ.
ಬ್ರೋ, ನಿಮ್ ಜೂಮ್ ಹೋಗಲ್ವಾ? ಜೂಮ್ ಹೋಗಲ್ವಾ? ನಿಮ್ದು ಫೋನೇ ಬರ್ತಾ ಇದೆಯಲ್ಲ.
ಅದೇ ಸಾಕು ಜ್ವಲಂತ ಉದಾಹರಣೆ. ಅದಕ್ಕೆ ನಾವು ಕೂಡ ಸದಾ ಧರ್ಮಸ್ಥಳ ಜೊತೆ, ಧರ್ಮಾಧಿಕಾರಿಗಳ ಜೊತೆ ನಾವು ಇರ್ತೀವಿ ಅನ್ನೋದಕ್ಕೋಸ್ಕರ ಈ ಒಂದು ಮನಸ್ಫೂರ್ತಿ ಪ್ರತಿಜ್ಞೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಹೇಳ್ಕೊಟ್ಟಂಗೆ ಹೇಳಿದ್ರೆ ಸಾಕು ಅಂತ ನಾವು ಬರೆದಿಟ್ಕೊಂಡಿದ್ದೀವಿ. ನಾವು ಎಂದು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಪವಿತ್ರ ದೇವರ ಸನ್ನಿಧಾನದಲ್ಲಿ ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಈ ದೇವಾಲಯ ನಮ್ಮ ಜೀವನದ ಬೆಳಕು, ನಮ್ಮ ಮನಸ್ಸಿನ ಶಾಂತಿ, ನಮ್ಮ ಆತ್ಮದ ಬಲ. ಈ ಪವಿತ್ರ ಕ್ಷೇತ್ರವನ್ನು ಯಾವತ್ತೂ ನಾವು ಗೌರವಿಸುತ್ತೇವೆ, ಪ್ರೀತಿಸುತ್ತೇವೆ, ಕಾಪಾಡುತ್ತೇವೆ. ನಮ್ಮ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಆದರ್ಶ, ನಮ್ಮ ಮಾರ್ಗದರ್ಶಕರು, ನಮ್ಮ ದೈವದ ವರದಾನ. ಅವರ ಆಶೀರ್ವಾದದ ನೆರಳಿನಲ್ಲಿ ನಾವು ಒಂದಾಗಿ ನಿಂತು ಸದಾ ಸತ್ಯ, ಧರ್ಮ, ಪ್ರೀತಿ ಮತ್ತು ಸೇವೆಯ ಮಾರ್ಗದಲ್ಲಿ ನಡೆಯುವರು. ಯಾರೇ ಈ ದೇವಾಲಯದ ವಿರುದ್ಧ ತಪ್ಪು ಮಾತು ಆಡಿದರು ಅಥವಾ ಕಳಂಕಗೊಳಿಸಲು ಯತ್ನಿಸಿದರು, ನಾವು ಶತ್ರುತ್ವದಿಂದಲ್ಲ, ಆದರೆ ಧೈರ್ಯದಿಂದ, ಧರ್ಮದಿಂದ, ಪ್ರೀತಿಯಿಂದ ಅವರ ತಪ್ಪನ್ನು ತಿದ್ದುವೆವು. ಅದಕ್ಕೆ ಸಂಬಂಧಪಟ್ಟ ಹೋರಾಟವನ್ನು ಮಾಡುವೆವು.
ನಮ್ಮ ಪ್ರತಿಜ್ಞೆ, ಧರ್ಮಸ್ಥಳದ ಗೌರವವನ್ನು ನಾವು ಸದಾ ಉಳಿಸಿಕೊಳ್ಳುವೆವು. ಧರ್ಮಸ್ಥಳದ ಶಾಂತಿಯನ್ನು ನಾವು ಸದಾ ಕಾಪಾಡುವೆವು. ಧರ್ಮಸ್ಥಳದ ಸೇವೆಯನ್ನು ನಾವು ಸದಾ ಮುಂದುವರಿಸುವೆವು. ಭಕ್ತರ ಏಕತೆಯ ಮೂಲಕ, ಪ್ರೀತಿಯ ಮೂಲಕ, ಸೇವಾ ಮನೋಭಾವದ ಮೂಲಕ ನಾವು ಧರ್ಮಸ್ಥಳದ ಪೀಳಿಗೆಯನ್ನು ಪೀಳಿಗೆಯಿಂದ ಕ- ಮುಂದಕ್ಕೂ ಕಾಪಾಡುತ್ತೇವೆ. ಈ ಶಪಥವನ್ನು ದೇವರ ಕೃಪೆಯಿಂದ, ಭಕ್ತರ ಪ್ರೀತಿಯಿಂದ, ಹೆಗ್ಗಡೆಯವರ ಆಶೀರ್ವಾದದಿಂದ ನಾವು ಇಂದು ಇಲ್ಲಿ ಮಾಡುತ್ತಿದ್ದೇವೆ. ಎಲ್ರಿಗೂ ಧನ್ಯವಾದ. ಇದು ಈ ಅಣ್ಣಪ್ಪ ಸ್ವಾಮಿ ಮುಂದಗಡೆ ಇದರಲ್ಲಿ ಯಾವುದೇ ಸ್ವಾರ್ಥ ನಮಗಿಲ್ಲ. ನಾವು ಅಣ್ಣಪ್ಪನಲ್ಲಿ, ಅಲ್ಲಿರ್ತಕ್ಕಂಥ ಮಂಜುನಾಥನಲ್ಲಿ ಕೇಳ್ಕೊಳ್ತೇವೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲರಲ್ಲಿ ಯಾರೋ ಒಬ್ರು ಸಣ್ಣ ತಪ್ಪು ಮಾಡಿದ್ರೆ ಕ್ಷಮಿಸು ಭಗವಂತ. ನಾವೊಂದು ಏನೋ ಒಂದು ಚಿಕ್ಕ ಪುಟ್ಟ ತಪ್ಪು ತಿಳಿದನೋ ತಿಳಿದನೋ ಮಾಡಿದ್ರೆ, ತಿಳಿದೋ ಮಾಡಿದ್ರೆ ದಯವಿಟ್ಟು ಕ್ಷಮಿಸು. ಇಲ್ಲಿ ಹಲವಾರು ಜನ, ನೂರಾರು ಜನ ವಕೀಲರು ಬಂದಿದ್ದಾರೆ. ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು, ಹೆಣ್ಮಕ್ಳು ಎಲ್ಲರೂ ತುಂಬಾ ದೂರದಿಂದ ನಿಮ್ಮ ಭಕ್ತಿಯಿಂದ ಎಲ್ಲರೂ ಕೂಡ ನಿಸ್ವಾರ್ಥವಾಗಿ ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಶಕ್ತಿ ಕೊಡು, ಎಲ್ಲರಿಗೂ ಕೂಡ ಆರೋಗ್ಯ, ಆಯಸ್ಸು, ಶಾಂತಿ, ನೆಮ್ಮದಿ ಕೊಡು. ಅವ್ರು ಏನೇ ಕೆಲಸಕ್ಕೆ ಕೈ ಇಟ್ಟಿದ್ರು ಅವ್ರಿಗೆ ಯಶಸ್ಸು ಕೊಡು. ನಿನ್ನ ಧ್ವನಿ ಆಗಕ್ಕೆ ಅವ್ರು ಬಂದಿದ್ದಾರೆ. ಅವರಿಗೆ ನೀನು ಅತಿ ಹೆಚ್ಚು ಶಕ್ತಿ ಕೊಟ್ಟು ಅವರ ಧ್ವನಿ ಆಗುವಂತ ಅಣ್ಣಪ್ಪನ ಹತ್ರ, ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊಳ್ತಾ, ಹರ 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 ಹರ. ಒಂದೆರಡು ಮಾತು ಜಗದೀಶ್ ಅವರು.